ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ಎಚ್ ನಾರಾಯಣಸ್ವಾಮಿ, Veekshaka Kannada News. ಪ್ರಿಯ ವೀಕ್ಷಕರೇ, ಹಿಂದೂಗಳ ಹಬ್ಬ ಬಂದರೆ ಜನಗಳಲ್ಲಿ ಏನೋ ಸಡಗರ ಸಂಭ್ರಮ, ಮಾರ್ಕೆಟ್ ಸಾಮಾನು ಖರೀದಿ ಮಾಡಲಿಕ್ಕೆ ದುಂಬಾಲು ಬೀಳ್ತಾರೆ. ವೆಹಿಕಲ್ಸ್ಗಳಲ್ಲಿ ದ್ವಿಚಕ್ರ ವಾಹನ ಆಗಿರ್ಬೋದು, ಫೋ ನಾಲ್ಕು ಚಕ್ರದ ವಾಹನ ಆಗಿರ್ಬೋದು, ಇನ್ನೇನಾಲ್ಕು ವಾಹನಗಳಲ್ಲಿ ಓಡಾಡ್ತಾರೆ. ಅಂಥ ಒಂದು ಸನ್ನಿವೇಶ ಇವತ್ತು ಚಿತ್ರದುರ್ಗದಲ್ಲಿ ಕಂಡುಬಂತು. ಅಂದರೆ ಕೋಟೆ ನಾಡು ಅಂತ ಏನಿವತ್ತು ಮುದ್ರೆ ಒತ್ಕೊಂಡ್ಬಿಟ್ಟಿದೆ ಚಿತ್ರದುರ್ಗ ನಗರದ ಒಂದು ಮುಖ್ಯವಾದ ಸರ್ಕಲ್ಲು, ಅದು State Bank of India, S B I. ಇದಕ್ಕೆ ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ಲು ಅಂತ ಹೇಳ್ತಾರೆ. ಈ ಸರ್ಕಲ್ಲು ಬಹಳ ಪ್ರಮುಖವಾಗಿರೋ ಸರ್ಕಲ್ಲು. ಇನ್ನೊಂದು ದೊಡ್ಡ ಸರ್ಕಲ್ ಇದೆ ಬಿಡಿ, ಅಲ್ಲಿದ್ದು ಇನ್ನೊಂದು ಸರಿ ನ್ಯೂಸ್ ಮಾಡೋಣ. ನೋಡಿ, ಈ ಸರ್ಕಲ್ಲಲ್ಲಿ ವಾಹನಗಳ ದಟ್ಟಣೆ ಎಷ್ಟರ ಮಟ್ಟಿಗೆ ಇದೆ ಅಂತೇಳಿ, ಒಂದು ಸೈಡಿಗೆ ವಾಹನ ಹೋಗಬೇಕಾದ್ರೆ ಎಷ್ಟು ತಾಪತ್ರ ಅಲ್ಲಿ ಸೃಷ್ಟಿಯಾಗಿದೆ, ಎಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಪಾದಾಚಾರಿಗಳು ಈ ರಸ್ತೆಯಿಂದ ಆ ಕಡೆ ರಸ್ತೆ, ಆ ಕಡೆ ಈ ಕಡೆ ರಸ್ತೆಗೆ ಹೋಗಬೇಕಂದ್ರೆ ಎಷ್ಟು ಕಷ್ಟ ಇದೆ. ಪ್ರಾಣ ಹಾನಿ ಆಗತಕ್ಕಂಥ ಸಂಭವ ಸತ ಇದೆ ಇಲ್ಲಿ. ಆದರೂ ಸಹ ಈ ಸರ್ಕಲ್ನಲ್ಲಿರತಕ್ಕಂಥ ಸಿಗ್ನಲ್ ಲೈಟ್ ಸಿಗ್ನಲ್ ಲೈಟು ರೋಗಗ್ರಸ್ತವಾಗಿ ಸುಮಾರು ವರ್ಷನೇ ಕಳೀತಾ ಬರ್ತಾ ಇದೆ. ಈ ರೋಗಕ್ಕೆ ಇದುವರೆಗೂ ಯಾವುದೇ ಚಿಕಿತ್ಸೆ ಕಂಡು ಬಂದಿಲ್ಲ. ಕಾರಣ ವಾಹನ ಸವಾರರೇ ಕೇಳಬೇಕಾಗಿದೆ. ಇನ್ನು ರಸ್ತೆ ದಾಟ್ತಕ್ಕಂಥವ್ರು ಜೀವವನ್ನು ಕೈಯಲ್ಲಿ ಹಿಡ್ಕೊಂಡೇ ದಾಟಬೇಕು ಅಂಥ ಪರಿಸ್ಥಿತಿ. ಆಮೇಲೆ ಇಲ್ಲಿ ಯಾವುದೇ ಹಂಪ್ಸ್ಗಳು ಸಹ ಇಲ್ಲ. ಒಳ್ಳೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಯಾವ ರೀತಿ ವೇಗವಾಗಿ ವಾಹನಗಳು ಚಲಿಸ್ತವೋ ಅದೇ ರೀತಿ ಇಲ್ಲಿ ಕೂಡ ವಾಹನಗಳು ಬರ್ತವೆ.
ಈ ಸರ್ಕಲ್ಗೆ ಇದುವರೆಗೂ ಯಾಕೆ ಒಂದು ಮುಕ್ತಿಯನ್ನು ಕಂಡಿಲ್ಲ? ಇಲ್ಲಿ ಪೊಲೀಸ್ನವರು ಸಹ ಕರ್ತವ್ಯ ನಿರ್ವಹಿಸೋದು ಭಾಳ ವಿರಳವಾಗಿ ಕಂಡುಬರುತ್ತೆ. ನೋಡಿ, ಇಷ್ಟು ವಾಹನಗಳ ದಟ್ಟಣೆ ಇದೆ, ಅಲ್ಲಿ ಪೊಲೀಸ್ನವರ ಸುಳುವೇ ಇಲ್ಲ. ಏನೋ ಕಾಫಿ ಕುಡಿಯೋಕೆ ಹೋಗಿದ್ರೋ, ಇಲ್ಲ ಊಟಕ್ಕೆ ಹೋಗಿದ್ರೋ, ಇನ್ನೆಲ್ಲಿ ಹೋಗಿದ್ರೋ ಗೊತ್ತಿಲ್ಲ. ಅಟ್ಲೀಸ್ಟ್ ಒಬ್ಬ ಗೃಹ ಲ ಗೃಹರಕ್ಷಕ ದಳದ ಒಬ್ಬ ಅಲ್ಲಿ ನೇಮಿಸಿದರೆ, ಒಬ್ಬರನ್ನ ಗೃಹರಕ್ಷಕ ದಳದವ್ರು ಒಬ್ಬರು ನೇಮಿಸಿದರೆ ವಾಹನಗಳನ್ನು ನಿಯಂತ್ರಣ ಎಷ್ಟೋ ಸುಧಾರಿಸ್ಕೊಳ್ಳುತ್ತೆ. ಇಲ್ಲಿ ಒಂದು ವೇಳೆ ಪೊಲೀಸ್ ಇದ್ದರೂ ಸಹ ಸಂಚಾರಿ ಪೊಲೀಸು ಇವರು ಒಂದು ಕಡೆ ಸೈಡಲ್ಲಿ ಬೈಕ್ ಮೇಲೆ ಕುತ್ಕೊಂಡು ಮೊಬೈಲನ್ನು ನೋಡ್ತಾ ಇರ್ತಾರೆ. ಅಲ್ಲಿ ವಾಹನಗಳ ಅಷ್ಟು ದಟ್ಟಣೆ ಇದ್ದರೂ ಸಹ ಅತ್ತ ಕಡೆ ಪೊಲೀಸರ ಗಮನ ಹರಿಸೋದೇ ಇಲ್ಲ. ಇದು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ಹಾಗೂ ಜಿಲ್ಲಾ ವರಿಷ್ಠಾಧಿಕಾರಿಗಳ ಗಮನಕ್ಕೆ ಬಂದಿದೆಯೋ ಇಲ್ವೋ, ಅವರು ಸಹ ಈ ಒಂದು ಪರಿಸ್ಥಿತಿನ ಇಲ್ಲಿ ಈ ಸರ್ಕಲ್ಲಿ ನಡೀತಕ್ಕಂಥ ಪರಿಸ್ಥಿತಿಯನ್ನು ಕಣ್ಣಾರೆ ಕಂಡದರೋ ಇಲ್ವೋ ಅವರೊಮ್ಮೆ ನೋಡಬೇಕು ಈ ಸರ್ಕಲಿನ ಪರಿಸ್ಥಿತಿ ಹೇಗಿದೆ ಅಂತೇಳಿ. ಪ್ರಾಣ ಹಾನಿಯಾದಾಗ ಅವರು ಹೊಣೆಗಾರರು, ಇವರು ಹೊಣೆಗಾರರು, ಸರ್ಕಾರ ಹೊಣೆ, ಮಿನಿಸ್ಟ್ರು ಹೊಣೆ, ಅಧಿಕಾರಿಗಳು ಹೊಣೆ ಅನ್ನತಕ್ಕಂಥದಕ್ಕಿಂತ ಸರಿಯಾದ ರೀತಿಯಲ್ಲಿ ಸುವ್ಯವಸ್ಥೆಯಲ್ಲಿ ನಿರ್ಮಾಣ ಮಾಡಿದರೆ ಪ್ರಾಣಹಾನಿ ತಪ್ಪುತ್ತೆ. ಇಲ್ಲ ಅಂದರೆ ಅಲ್ಲೇನು ಸಿಗ್ನಲ್ ಲೈಟ್ಗಳಿದಾವಲ್ಲ, ಆ ಲೈಟ್ಗಳನ್ನು ಸಹ ದುರಸ್ತಿ ಯಾಕೆ ಮಾಡಬಾರ್ದು ಅಂತ. ಈ ಸಿಗ್ನಲ್ ಲೈಟ್ ಇರತಕ್ಕಂಥ ಸ್ಥಳಗಳು ಚಿತ್ರದುರ್ಗದಲ್ಲಿ ಒಂದು ನಾಲ್ಕು ಹತ್ರ ಕಂಡುಬರುತ್ತೆ. ಈ ನಾಲ್ಕು ಜಾಗದಲ್ಲಿಯೂ ಸಹ ಸಿಗ್ನಲ್ ಲೈಟುಗಳು ಕೆಲಸ ಮಾಡ್ತಾ ಇಲ್ಲ. ಕಾರಣ ಏನು ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಅಥವಾ ಪೊಲೀಸರ ಅಧಿಕಾರಿಗಳವರನ್ನೇ ಕೇಳಬೇಕು.
ಇಷ್ಟು ಅಧೋಗತಿ ಕಾಣ್ತದೆ ಈ ರಸ್ತೆಗಳಲ್ಲಿ. ಬೀಡಿ ರಸ್ತೆ ಸ್ಟೇಡಿಯಮಿಂದ ಹಿಡಿದು last Holalkere road head post office ಕಡೆ ಕ್ರಾಸ್ ಆಗೋವರೆಗೂ ಸಿಗ್ನಲ್ ಇಟ್ಕೊಂಡು ನಾಲ್ಕು ಜಾಗದಲ್ಲಿ ಕಂಡುಬರುತ್ತೆ. ಈ ನಾಲ್ಕು ಜಾಗದಲ್ಲಿಯೂ ಭಾಳ ಸೂಕ್ಷ್ಮವಾದ ಜಾಗ ಇದು. ವಾಹನಗಳ ದಟ್ಟಣೆ ಕಂಡುಬರುತ್ತೆ. ಅದರಲ್ಲಿನೂ ಗಾಂಧಿ ಸರ್ಕಲ್ಲು, ಈ ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ ಅಂದರೆ ಎಸ್ ಬಿ ಐ ಬ್ಯಾಂಕ್. ನಾವೀಗಾಗಲೇ ಕೆಲವು ಬಾರಿ ಇದ್ರ ಬಗ್ಗೆ ವರದಿ ಮಾಡೇ ಮಾಡಿದ್ದೀವಿ. ಆದರೂ ಸಹ ಯಾಕೆ ಸೂಕ್ತ ಕ್ರಮ ತಗೊಂಡಿಲ್ಲ ಅಂತೇಳಿ. ವರದಿ ಏನು ಸುಮ್ಕೆ ಮಾಡೋದಿಲ್ಲ, ಅಲ್ಲಿಯ ವಾಸ್ತವವನ್ನು ನೋಡಿಬಿಟ್ಟೆ ನಾವು ವರದಿ ಮಾಡೋದು. ಒಂದು ಪತ್ರಿಕೆಯಲ್ಲಿ ವರದಿ ಬರಿಬೇಕಾದ್ರೂ ಸಹ ವಾಸ್ತವ ನೋಡಿನೇ ಬರೆಯೋದು. ಅಲ್ಲಿ ಹೋಗಿ ಸ್ಥಳ ಪರಿಶೀಲನೆ ಮಾಡ್ಬೋದು ಬೇಕಾದರೆ ಅಧಿಕಾರಿಗಳು. ಈ ಬಂದಿರತಕ್ಕಂಥ ವರದಿ ಸುಳ್ಳೋ ನಿಜನೋ ಅಂತೇಳಿ. ಯಾಕಂದರೆ ವರದಿ ಅಧಿಕಾರಿಗಳ ಗಮನಕ್ಕೆ ತರಲಿಕ್ಕೆ, ತಪ್ಪುಗಳನ್ನು ತಿದ್ದಲಿಕ್ಕೇ ಮಾಡೋದು ವರದಿಗಳನ್ನು. ಅದರಿಂದ ಈಗ ಹಬ್ಬ, ಇನ್ನು ಹಬ್ಬಗಳು ಸ್ಟಾರ್ಟ್ ಆಗ್ತವೆ. ಖರೀದಿ ಮಾಡ್ತಕ್ಕಂಥ ಜನಗಳ ದಟ್ಟಣೆಯೂ ಜಾಸ್ತಿ ಆಗುತ್ತೆ, ವಾಹನಗಳ ದಟ್ಟಣೆ ಜಾಸ್ತಿ ಇರುತ್ತೆ. ಅದರಿಂದ ಮಾನ್ಯ ಪೊಲೀಸ್ ವರಿಷ್ಠ ವರಿಷ್ಠಾಧಿಕಾರಿಗಳು ಹಾಗೂ ಜಿಲ್ಲಾಧಿಕಾರಿಗಳು ಈ ಸರ್ಕಲ್ ಕಡೆಗೆ ಗಮನ ಹರಿಸಿ ಇಲ್ಲಿ ಜೀವ ಹಾನಿ ಆಗೋದಕ್ಕಿಂತ ಮೊದಲು ಇಲ್ಲಿ ಸುರಕ್ಷವಾದ ವ್ಯವಸ್ಥೆ ಮಾಡಿ, ಇಲ್ಲ ಪೊಲೀಸ್ ಎದೆಗಳನ್ನಾದರೂ ಇಲ್ಲ ಗೃಹರಕ್ಷಕ ದಳದವ್ರನ್ನಾಗಲಿ ನೇಮಕ ಮಾಡಿ ಆಗ್ತಕ್ಕಂಥ ಅನಾಹುತವನ್ನು ತಪ್ಪಿಸ್ಬೇಕಾಗಿದೆ. ಸುವ್ಯವಸ್ಥೆ ಮಾಡ್ತಾರೋ ಇಲ್ವೋ ಅನ್ನೋದನ್ನು ಕೋಟೆ ನಾಡಿನ ಜನತೆ ಕಾದು ನೋಡಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ನಮಗೆ ತಿಳಿಸಬೇಕಾಗಿ ಕೋರುತ್ತೇವೆ.